ಹುಣಸೆಕಾಯಿ ಸೀಸನಲ್ಲಿ ಇದನ್ನು ಮರೆಯದೆ ಮಾಡಿ. Unse Kai thampally. ಅಜ್ಜಿ ಕಾಲದಿಂದಲೂ ಈ ಹುಣಸೆಕಾಯಿ ತಂಬಳಿ ರುಚಿ ಹಾಗೇ ಇದೆ ನೋಡಿ. ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ, ಬಿಸಿ ಬಿಸಿ ಅನ್ನದ ಜೊತೆಗೆ ನೀವು ಲೊಟ್ಟೆ ಹೊಡೆದು ತಿಂತೀರ. ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಹುಣಸೆಕಾಯಿಯಲ್ಲಿ ಮಾಡುವ ತಂಬಳಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಹುಣಸೆಕಾಯಿಯನ್ನು ತೊಗೊಂಡಿದ್ದೀನಿ ನಾನು. ಈ ರೀತಿ ಫ್ರೆಶ್ ಆಗಿರುವಂತಹ 2 ಗೋಟು, ಅಂದರೆ ಒಂದು ಕಾಯಿಗೆ ಗೋಟ್ ಅಂತ ಹೇಳ್ತೀವಿ ನಾವು, 2 ಗೋಟಾದರೆ ಸಾಕಾಗುತ್ತೆ. ಇದರಲ್ಲಿ ಹಲವಾರು ರೆಸಿಪಿನ ಮಾಡ್ಬೋದು. ಈ ಹುಣಸೆ ಹುಳಿಯನ್ನು ಚೆನ್ನಾಗಿ ಬೇಯಿಸಿ ಇದರ ರಸ ತೆಗೆದು ಹುಳಿ ಮೆಣಸಿನ್ಕಾಯಿ ಮಾಡ್ಬೋದು. ಹಾಗೆ ನಾವು ಮಾಡುವ ತಂಬಳಿ ಮಾಡ್ಬೋದು. ಮತ್ತು ತೊವೆ ಅಂತ ಮಾಡ್ತೀವಿ ನಾವು. ಹುಣಸೆಕಾಯಲ್ಲೇ ಮಾಡಿರುವ ತೊವೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಇನ್ನೂ ಹಲವಾರು ಥರದ ರೆಸಿಪಿನ ನಾವು ಹುಣಸೆಕಾಯಲ್ಲಿ ಮಾಡ್ತೀವಿ. ಇವತ್ತು ಮಾಡೋಕೆ ಹೊರಟಿರುವ ವಿಧಾನ ತಂಬಳಿ. ತುಂಬ ಸುಲಭ ವಿಧಾನ, ಸಖತ್ ರುಚಿ ಇರುತ್ತೆ. ಈಗ ನೋಡಿ, ನಾನು ಒಂದು 2.5 ಗೋಟಾಗುವಷ್ಟು ಹುಣಸೆಕಾಯನ್ನು ತಗೊಂಡು ಈ ರೀತಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಬಿಡಿ. ತೊಳೆದ ತಕ್ಷಣ ಒಂದು ಕಡಾಯಿಗೆ ಹಾಕಿ, ಇದು ಜಾಸ್ತಿ ಹೊತ್ತು ಬೇಡ, ಬೇಗ ಬೆಂದುಬಿಡುತ್ತೆ. ಒಂದು 5ರಿಂದ 10 ನಿಮಿಷ ಆದರೆ ಸಾಕು, ಸ್ನ್ಯಾಶ್ ಆಗಿಬಿಡುತ್ತೆ ಈ ಒಂದು ಹುಣಸೆಕಾಯಿ. ಈಗ ನೋಡಿ, ಕಡಾಯಿಗೆ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ 5 ನಿಮಿಷ ಬೇಯಿಸೋಕ್ಕಿಟ್ಟಿದ್ದೀನಿ. ಈಗ ನಾವು ಒಂದು ಪುಡಿ ಮಾಡ್ಕೊಳ್ಳೋಣ. 1 ಚಮಚದಷ್ಟು ಕಾಳುಮೆಣಸು, ಹಾಗೆ 1 ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಧನಿಯಾ ಕಾಳು, ಒಂದು ಅರ್ಧ ಚಮಚದಷ್ಟು ಸೋಂಪು ಕಾಳು ಹಾಕಿ ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಇದು ಜಾಸ್ತಿ ನೈಸು ಬೇಡ, ತರಿ ತರಿಯಾಗಿ ಈ ಒಂದು ಕಲ್ಲಲ್ಲೇ ಈ ರೀತಿ ಚೆನ್ನಾಗಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಸೋಂಪು ಕಾಳು ಹಾಕಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ ಈ ಒಂದು ತಂಬಳಿಗೆ. ಈಗ ನೋಡಿ, ಇದೊಂದು ತರಿ ತರಿಯಾಗಿರುವ ಪೌಡ್ರ್ ರೆಡಿಯಾಗಿದೆ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಈಗ ಕಡಾಯಿಲಿ ನೋಡಿ ಬೇಯಿಸೋಕ್ಕಿಟ್ಟಿರುವ ಹುಣಸೆಕಾಯಿ ಚೆನ್ನಾಗಿ ಕುದೀತಾ ಇದೆ. ಒಂದು 5 ನಿಮಿಷ ಆದರೆ ಚೆನ್ನಾಗಿ ನೋಡಿ ಒಳಗಡೆ ಎಲ್ಲ ಅದರದ್ದು ಒಂದು ತಿರುಳೇನಿದೆ ಹೊರಗಡೆ ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣ್ಣಗೆ ಮಾಡಿ ನಾವು ಅದರ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ರೆಡಿ ಇದೆ. ಸ್ಟವ್ ಉರಿಯನ್ನು ಆಫ್ ಮಾಡಿ ಈಗ ನೋಡಿ, ಈ ಪೌಡ್ರ್ ಕೂಡ ರೆಡಿ ಇದೆ. ಇದಕ್ಕೆ ಒಂದೇ ಒಂದು ಒಗ್ಗರಣೆ ಮಸಾಲ ಅಂದರೆ ಹಸಿಮೆಣಸಿನ್ಕಾಯಿ, ಖಾರವಾಗಿರುವ ಹಸಿಮೆಣಸಿನ್ಕಾಯಿ ಒಂದು 3ರಿಂದ 4 ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಬೆಳ್ಳುಳ್ಳಿ ಬೇಕಾಗುತ್ತೆ, ಬೆಳ್ಳುಳ್ಳಿ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ದಪ್ಪದ ಬೆಳ್ಳುಳ್ಳಿನ ಬಿಡಿಸಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ.
ಈಗ ನೋಡಿ, ಇದು ಕೂಡ ರೆಡಿ ಇದೆ. ಇದಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕಿ ಈ ಒಂದು ತಿರುಳನ್ನು ಸಪ್ರೇಟ್ ಮಾಡೋಣ. ಇದರ ಸಿಪ್ಪೆಯನ್ನು ತೆಗೆದಾಕ್ಬಿಡೋಣ. ತುಂಬ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ 2ರಿಂದ 3 ಗ್ಲಾಸಷ್ಟು ನೀರನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಸಿಪ್ಪೆ ಆರಾಮಾಗಿ ಬಿಟ್ಕೊಳ್ಳುತ್ತೆ, ಪುಡಿ ಕೂಡ ಆಗೋದಿಲ್ಲ, ಯಾಕಂದರೆ ಚೆನ್ನಾಗಿ ಬೆಂದಿರೋದ್ರಿಂದ ಸಿಪ್ಪೆ ಸಾಫ್ಟಾಗಿರುತ್ತೆ. ನೋಡಿ, ಈ ರೀತಿ ನಾನು ಸಪ್ರೇಟ್ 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 ಮಾಡ್ಕೊಳ್ತೀನಿ. ಸಿಪ್ಪೆ ಸ್ವಲ್ಪನೂ ಬಿಡದೆ, ದಾರವನ್ನು ಸ್ವಲ್ಪನೂ ಇಡದೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ದಾರ ದಾರವೇನಾದರೂ ಸಿಕ್ತು ಅಂದರೆ ಮತ್ತೆ ಕೈಯಲ್ಲಿ ನೀವು ಬೇಕಿದ್ದರೆ ಫಿಲ್ಟ್ರ್ ಮಾಡಿ ಕೂಡ ಹಾಕ್ಬೋದು. ನಾನೇನು ಫಿಲ್ಟ್ರ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಇದು ಬೀಜ ಎಲ್ಲ ತಕ್ಕೊಂಬಿಟ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಸಪ್ರೇಟಾಗಿ ಬೀಜನ ತೆಗೆದಿದ್ದೀನಿ. ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಇದರ ರಸವನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಇವಾಗ ನೋಡಿ, ಹುಣಸೆಕಾಯಿಯ ರಸ ರೆಡಿ ಇದೆ. ಈಗ ತುಂಬ ಸಿಂಪಲ್ ವಿಧಾನ ನೋಡಿ. ಈ ಒಂದು ರಸನ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಾಯಿಲಿ ಒಗ್ಗರಣೆ ಮಾಡ್ಕೊಳ್ಬೇಕು. ಮೇಯ್ನಾಗಿ ಇದಕ್ಕೆ ಒಗ್ಗರಣೆಯಾಗಿರುತ್ತೆ. ಒಂದು ಕಡಾಯಿಗೆ 2 ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಮೆಂತ್ಯ ಕಾಳು ಬೇಕಾಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಕಾಲು ಚಮಚದಷ್ಟು ಮೆಂತ್ಯ, 2ರಿಂದ 3 ಹಸಿಮೆಣಸಿಕಾಯಿ ಸಣ್ಣದಾಗಿ ಕಟ್ ಮಾಡಿ, ಒಂದು ದಪ್ಪದ ಬೆಳ್ಳುಳ್ಳಿನ ಬಿಡಿಸಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ, ಇಂಗನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಇಂಗಿನ ಫ್ಲೇವರ್ ಕೂಡ ಸೂಪರಾಗಿರುತ್ತೆ ಇದಕ್ಕೆ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಒಗ್ಗರಣೆಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈಗ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೈ ಮಾಡಿ. ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿದೆಯಲ್ಲ ಅಂತ ಈ ರೀತಿ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ. ಒಗ್ಗರಣೆ ರೆಡಿ ಆದಮೇಲೆ ಒಂದು 2 ಚಮಚದಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಯಾಕಂದರೆ ಹುಣಸೆಕಾಯಿ ಹುಳಿ ಇರೋದ್ರಿಂದ ಬೆಲ್ಲ ಮುಂದಾಗಿರಬೇಕು. 2 ಚಮಚದಷ್ಟು ಬೆಲ್ಲ ಹಾಗೆ ಕುಟ್ಟಿರುವ ಪುಡಿಯನ್ನು ಹಾಕಿದರೆ ನಮ್ಮ ತಂಬುಳಿ ರೆಡಿ ಆಗ್ತಾಯಿದೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಇವಾಗ ಹುಣಸೆ ಹುಳಿ ಅಂದರೆ ಹುಣಸೆಕಾಯಿ ರಸವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ಜಾಸ್ತಿ ತಳುವು ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ಹದದಲ್ಲಿ ಈ ತಂಬುಳಿ ರೆಡಿ ಆಗಬೇಕು. ಈಗ ನೋಡಿ, ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಯಾಕಂದರೆ ಇಂಗು ಮತ್ತು ಕರಿಬೇವಿನ ಒಗ್ಗರಣೆಯ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಹಾಕಿರೋದ್ರಿಂದ ಅಂತೂ ಸಖತ್ತಾಗಿರುತ್ತೆ. ಈಗ ನೋಡಿ, ಒಂದು ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈಗ 2 ನಿಮಿಷ ಆದಮೇಲೆ ನೋಡಿ, ಓಪನ್ ಮಾಡಿದ್ದೀನಿ. ಕುದಿಯುತ್ತಿರುವ ಈ ಒಂದು ಹುಣಸೆಕಾಯಿಯ ತಂಬುಳಿ ಬಿಸಿ ಅನ್ನದ ಜೊತೆಗೆ ರೆಡಿಯಾಗಿದೆ ಸ್ನೇಹಿತರೆ. ಮಕ್ಕಳು ಊಟನೇ ಮಾಡಲ್ಲ, ನಮ್ಮ ಮನೇಲಿ ಮಕ್ಕಳು ಊಟ ಮಾಡೋದೇ ತೊಂದರೆ ಅಂತ ಅಂತೀರಾ? ಈ ಒಂದು ಹುಣಸೆಕಾಯಿಯ ತಂಬುಳಿಯನ್ನು ಮಾಡಿ ಲೊಟ್ಟೆ ಹೊಡೆದು ಊಟ ಮಾಡ್ತಾರೆ. ಹಾಗೆ ನಿಮಗೆ ಊಟ ಸಾಕಾಯಿತು ಅಂದರೂ ಕೂಡ ಇನ್ನೂ ಒಂದು ತುತ್ತು ಊಟ ಹೆಚ್ಚಿಗೆ ಮಾಡ್ತೀರಾ. ಅಷ್ಟೊಂದು ರುಚಿಯಾಗಿರುವ ಈ ಒಂದು ತಂಬುಳಿಯನ್ನು ನೀವು ಒಮ್ಮೆ ಟ್ರೈ ಮಾಡಲೇಬೇಕು.
ಈಗ ಬಿಸಿ ಬಿಸಿ ಅನ್ನವನ್ನು ಬಡಿಸ್ಕೊಂಡು ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿ ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದರೆ ಸಖತ್ತಾಗಿರುತ್ತೆ, ಆಹಾ ಅನ್ನುವಷ್ಟು ರುಚಿ ಇರುತ್ತೆ. ನಿಮಗೂ ಕೂಡ ಬಾಯಲ್ಲಿ ನೀರು ಬರುವಷ್ಟು ಇದನ್ನು ತಿನ್ನಬೇಕು ಅನಿಸಿದರೆ ನೀವು ಹುಣಸೆಕಾಯಿ ತುಂಬ ಮಾರ್ಕೆಟಲ್ಲಿ ಸೀಸನ್ ಆಗಿದೆ ನೋಡಿ, ಇವಾಗ ಬಂದಿದೆ ಮಾರ್ಕೆಟಲ್ಲಿ, ತಂದುಬಿಟ್ಟು ಎರಡೇ ಗೋಟ್ ಸಾಕಾಗುತ್ತೆ. ಈ ಒಂದು ತಂಬಳಿಯನ್ನು ಮಾಡಿ ನೀವು ಸವಿಬೋದು. ಇವತ್ತಿನ ಸಿಂಪಲ್ ವಿಧಾನ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ ಹಾಗೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.